ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಇನ್ನೇನು ಕೆಲವೇ ದಿನಗಳಲ್ಲಿ ಹೊಸ ವರ್ಷ 2025ಕ್ಕೆ ಕಾಲಿಡ್ತಾ ಇದ್ದೀವಿ. ಈ ಹೊಸ ವರ್ಷ ಯಾವೆಲ್ಲ ರಾಶಿಗಳಿಗೆ ಹರ್ಷ ತರುತ್ತೆ ನೋಡಿ. ನಾವು ಜೀವನದಲ್ಲಿ ಬಹಳ ಚೆನ್ನಾಗಿರಬೇಕು ಅಂತ ಹೇಳಿದ್ರೆ ಒಳ್ಳೆಯ ಆರೋಗ್ಯ ನಮಗೆ ಇರಬೇಕು. ಆರೋಗ್ಯವೇ ಭಾಗ್ಯ. ಅದು ಮಾನಸಿಕ ಆರೋಗ್ಯ ಇರಬಹುದು, ದೈಹಿಕ ಆರೋಗ್ಯ ಇರಬಹುದು. ಸಾಕಷ್ಟು ಜನ ಬೇಡ್ಕೊಳ್ತೀವಲ್ವ ದೇವ್ರ ಹತ್ರ, ದೇವ್ರೇ ನನಗೆ ಒಳ್ಳೆ ಆರೋಗ್ಯ ಕೊಡಪ್ಪ, ನೀನು ಎಷ್ಟೇ ಐಶ್ವರ್ಯವಂತನಾದರೂ ಆರೋಗ್ಯವೇ ಇಲ್ಲ ಅಂತ ಹೇಳಿದ್ರೆ ಅದೆಲ್ಲವೂ ಕೂಡ ನಗಣ್ಯ. ಹಾಗಾಗಿ ಡಾಕ್ಟರ್ ಸುರೇಶ್ ಗುರೂಜಿಯವರು ಹೊಸ ವರ್ಷ 2025ರಲ್ಲಿ 12 ರಾಶಿಯವರ ಆರೋಗ್ಯ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತಾರೆ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಯಾವುದೇ ಸಮಸ್ಯೆಗಳಿರಬಹುದು, ಮದುವೆ, ವಿದ್ಯಾ, ಆರೋಗ್ಯ, ಒಂದು ರೀತಿಯಲ್ಲಿ ಸಂತಾನ ಭಾಗ್ಯ, ಮನೆಯಲ್ಲಿ ಕಷ್ಟ, ಗಂಡ ಹೆಂಡತಿಯ ನಡುವೆ ಜಗಳ, ಈ ರೀತಿ ಯಾವುದೇ ರೀತಿಯ ವ್ಯಾಪಾರ ವ್ಯವಹಾರ, ಯಾವುದೇ ರೀತಿಯ ಸಮಸ್ಯೆಗಳಿಗೆ 100ಕ್ಕೆ 100% ಪರಿಹಾರವನ್ನು ಕೊಡ್ತಾರೆ ಡಾಕ್ಟರ್ ಸುರೇಶ್ ಗುರೂಜಿಯವರು. ಅಂತಾರಾಷ್ಟ್ರೀಯ ಖ್ಯಾತಿಯ ಜ್ಯೋತಿಷಿಗಳು, ಜ್ಯೋತಿಷ್ಯದಲ್ಲಿ ಇವರು ಗೋಲ್ಡ್ ಮೆಡಲಿಸ್ಟ್. ಮತ್ತೆ ತಡ 12 ರಾಶಿಯವರ ಆರೋಗ್ಯ ಹೇಗಿರುತ್ತೆ 2025ರಲ್ಲಿ ನೋಡ್ತಾ ಹೋಗೋಣ. ಮೊದಲಿಗೆ ಮೇಷರಾಶಿ ನೋಡಿ. ಆರೋಗ್ಯದ ದೃಷ್ಟಿಯಿಂದ ಮೇಷರಾಶಿಯವರಿಗೆ 2025 ಹೊಸ ವರ್ಷ ಬಹಳ ಏರಿಳಿತದಿಂದ ಕೂಡಿರುತ್ತೆ. ಮಾರ್ಚ್ವರೆಗೆ ಶನಿಯು ಉತ್ತಮವಾಗಿರೋದ್ರಿಂದ ಆರೋಗ್ಯ ಉತ್ತಮ ಆಗಿರುತ್ತೆ. ಮಾರ್ಚ್ವರೆಗೆ ಮೇಷರಾಶಿಯವರಿಗೆ ಬಹಳ ಚೆನ್ನಾಗಿದೆ. ಕಾರಣ ಶನಿ ಉತ್ತಮ ಸ್ಥಾನದಲ್ಲಿರ್ತಾನೆ ನಿಮ್ಮ ರಾಶಿಯಲ್ಲಿ. ಇದಾದ ನಂತರ ಸಾಡೆ ಸಾತಿಯ ಪ್ರಭಾವ ಆರೋಗ್ಯ ಒಂದಷ್ಟು ಹದಗೆಡಬಹುದು, ನೋಡ್ಕೊಳ್ಳಿ. ಹೊಟ್ಟೆಗೆ ಸಂಬಂಧಪಟ್ಟಂತೆ ಮೇಷರಾಶಿಯವರು ಒಂದಷ್ಟು ಕಾಯಿಲೆಗಳಿಂದ ಬಳಲುವಂತಹ ಸಾಧ್ಯತೆಗಳಿದೆ. ಜೊತೆಗೆ ಮೂಳೆಗಳಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಕೂಡ ಕಾಡುತ್ತೆ. ರಾಹು ಮತ್ತು ಶನಿಯ ಸಂಚಾರದಿಂದ ಅನಾವಶ್ಯಕವಾಗಿ ಮೇಷರಾಶಿಯವರು ಒತ್ತಡಕ್ಕೆ ಒಳಗಾಗ್ತೀರಾ. ಜೀವನದಲ್ಲಿ ಹೆಚ್ಚಿನ ಪರಿಶ್ರಮ, ಓಡಾಡಬೇಕಾಗತ್ತೆ. ಹಾಗಾಗಿ ಆಹಾರದ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಡಿ. ಓಡಾಡಿಕೊಂಡು ಕೆಲಸ ಅಂದರೆ ಫೀಲ್ಡ್ ವರ್ಕ್ ಇರುವಂಥವರು ಊಟದ ಬಗ್ಗೆ ಗಮನವನ್ನು ಕೊಡೋದು ಮೇಷರಾಶಿಯವರು ಬಹಳಷ್ಟು ಒಳ್ಳೆಯದು. ಜೊತೆಗೆ ನಿಮ್ಮ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸಿ ಯೋಗ ಮಾಡಿ, ಧ್ಯಾನ ಮಾಡಿ, ಖಂಡಿತ ಒಳ್ಳೆಯದಾಗತ್ತೆ ಮೇಷರಾಶಿಯವರಿಗೆ. ವೃಷಭ ರಾಶಿ ನೋಡಿ, 2025ರ ಆರಂಭದಿಂದ ಮಾರ್ಚ್ 29ನೇ ತಾರೀಕಿನವರೆಗೆ ಶನಿಗ್ರಹ ವೃಷಭ ರಾಶಿಯ 4ನೇ ಮನೆಯನ್ನು ನೋಡುವುದರಿಂದ ನಿಮ್ಮ ಹೃದಯ ಅಥವಾ ಎದೆಗೆ ಸಂಬಂಧಪಟ್ಟಂತೆ ವೃಷಭ ರಾಶಿಯವರಿಗೆ ನೋವಾಗುವಂತಹ ಸಾಧ್ಯತೆಗಳಿದೆ. ಮಾರ್ಚ್ನ ನಂತರ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಸಮಸ್ಯೆಗಳು ಕೂಡ ವೃಷಭ ರಾಶಿಯವರಿಗೆ ಕೊನೆಗೊಳ್ಳುತ್ತೆ. ಹಾಗಾಗಿ ನೀವು ಕೇತುವಿನ ಉಪಾಯಗಳನ್ನು ಅನುಸರಿಸೋದ್ರೊಂದಿಗೆ ಯೋಗ, ವಾಕಿಂಗ್ ಮಾಡೋದ್ರಿಂದ ದಿನಚರಿ, ಉತ್ತಮ ದಿನಚರಿಯನ್ನು ಅಳವಡಿಸ್ಕೊಳ್ಳೋದ್ರಿಂದ ವೃಷಭ ರಾಶಿಯವರು ಬಹಳಷ್ಟು ಒಳ್ಳೆಯದು. ಆರೋಗ್ಯ ಕೂಡ ಸುಧಾರಣೆಯಾಗತ್ತೆ. ವರ್ಷ ಪೂರ್ತಿ ಆರೋಗ್ಯವಂತರಾಗ್ತೀರಾ. ಅಂದರೆ ಯೋಗ ಮಾಡಿ ನಿಯಮಿತವಾಗಿ ವಾಕಿಂಗ್ ಮಾಡೋದ್ರಿಂದ ವೃಷಭ ರಾಶಿಯವರಿಗೆ ಬಹಳಷ್ಟು ಒಳ್ಳೆಯದಾಗತ್ತೆ.
ಮಿಥುನ ರಾಶಿ ನೋಡಿ, ಮಿಥುನ ರಾಶಿಯವರಿಗೆ ಆರೋಗ್ಯದ ದೃಷ್ಟಿಯಿಂದ 2025ರ ವರ್ಷ ಬಹಳ ಏರಿಳಿತದಿಂದ ಕೂಡಿರುತ್ತೆ. ಮೊದಲ 6 ತಿಂಗಳು ಆರೋಗ್ಯದ ಬಗ್ಗೆ ವಿಶೇಷವಾಗಿ ಮಿಥುನ ರಾಶಿಯವರು ಗಮನವನ್ನು ಇಟ್ಕೊಳ್ಳಿ. ಉತ್ತಮವಾದ ಜೀವನ ಶೈಲಿಯನ್ನು ಅಳವಡಿಸ್ಕೊಳ್ಳಿ, ರೋಗದಿಂದ ಮುಕ್ತಿಯನ್ನು ಪಡಿತೀರಾ. ಯಾವುದೇ ರೀತಿಯ ಗಂಭೀರವಾದಂಥ ಕಾಯಿಲೆಗಳು ಇಲ್ಲ. ಶರೀರದ ಮೇಲೆ ಒಂದಷ್ಟು ನೋವುಗಳಾಗುತ್ತೆ, ಹೊಟ್ಟೆಗೆ ಸಂಬಂಧಪಟ್ಟಂತಹ ಸ್ವಲ್ಪ ಮಟ್ಟಿಗೆ ಸಮಸ್ಯೆಗಳು ಎದುರಾಗುತ್ತೆ. ಅನಾವಶ್ಯಕವಾಗಿ ಚಿಂತೆ ನಿಮ್ಮ ಆರೋಗ್ಯದ ಮೇಲೆ ಪ್ರಭಾವ ಬೀರುತ್ತೆ. ಹಾಗಾಗಿ ಮಾನಸಿಕ ಆರೋಗ್ಯ ಬಹಳಷ್ಟು ಒಳ್ಳೆಯದು. ಪ್ರತಿದಿನ ಧ್ಯಾನ ಮಾಡಿ, ಶನಿ ಮತ್ತು ಕೇತುವಿಗೆ ಸಂಬಂಧಿಸಿದಂತಹ ಉಪಾಯವನ್ನು ಅನುಸರಿಸೋದು ಬಹಳಷ್ಟು ಒಳ್ಳೆಯದು. ಕಟಕ ರಾಶಿ ನೋಡಿ, ವರ್ಷದ ಆರಂಭದಿಂದ ಹಿಡಿದು ಮಾರ್ಚ್ ತಿಂಗಳ ಕೊನೆಯವರೆಗೂ ಕೂಡ ಶನಿ ನಿಮ್ಮ 8ನೇ ಮನೆಯಲ್ಲಿ ಚಲಿಸ್ತಾನೆ. ಆರೋಗ್ಯದ ದೃಷ್ಟಿಯಿಂದ ಅಷ್ಟೊಂದು ಚೆನ್ನಾಗಿಲ್ಲ. ಅದಾದ ನಂತರ ರಾಹುವಿನ ಮನೆಯಲ್ಲಿ ಚಲಿಸೋದ್ರಿಂದ ಆರೋಗ್ಯ ಮತ್ತಷ್ಟು ಹದಗೆಡುತ್ತೆ. ಶನಿಯ ಕಾರಣದಿಂದ ಬೆನ್ನು ನೋವು, ಮುಖ, ಕಣ್ಣು, ಕಾಲಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಎದುರಾಗುತ್ತೆ. ಜೊತೆಗೆ ರಾಹುವಿನ ಕಾರಣದಿಂದ ಮಾನಸಿಕ ಆರೋಗ್ಯದಲ್ಲಿ ನಷ್ಟ ಉಂಟಾಗಬಹುದು. ಹಾಗಾಗಿ ಶುದ್ಧವಾದ ಸಾತ್ವಿಕ ಸಮತೋಲಿತ ಭೋಜನವನ್ನ ಮಾಡಿ, ಪ್ರತಿದಿನ 10 ನಿಮಿಷ ಧ್ಯಾನ ಮಾಡಿ ಕಟಕ ರಾಶಿಯವರು. ಸಾಧ್ಯವಾದರೆ ಮಂಗಳ ಮತ್ತು ಗುರುವಿನ ಆರಾಧನೆ ಮಾಡ್ತಾ ಬನ್ನಿ, ಖಂಡಿತ ಒಳ್ಳೆಯದಾಗತ್ತೆ. ಇನ್ನು ಸಿಂಹರಾಶಿ ನೋಡಿ, ಆರೋಗ್ಯದ ದೃಷ್ಟಿಯಿಂದ ಸಿಂಹರಾಶಿಯವರಿಗೆ 2025 ಬಹಳ ಅಷ್ಟೊಂದು ಚೆನ್ನಾಗಿಲ್ಲ. ವರ್ಷದ ಆರಂಭದಿಂದ ಹಿಡಿದು ಮಾರ್ಚ್ ಅಂತ್ಯದವರೆಗೆ ಶನಿಯು ಪ್ರಥಮ ಸ್ಥಾನದಲ್ಲಿರೋದ್ರಿಂದ ಒಂದು ರೀತಿಯಲ್ಲಿ ಸಂಧಿ ನೋವು, ತಲೆನೋವು, ಹೊಟ್ಟೆಗೆ ಸಂಬಂಧಪಟ್ಟಂತಹ ನೋವುಗಳು, ಕಣ್ಣಿನಲ್ಲಿ ಸಮಸ್ಯೆ, ಉಸಿರಾಡೋದಕ್ಕೆ ತೊಂದರೆ ಇತ್ಯಾದಿ ಸಮಸ್ಯೆಗಳನ್ನು ಸಿಂಹರಾಶಿಯವರು ಎದುರಿಸಬೇಕಾಗತ್ತೆ. ಅದರ ಜೊತೆಗೆ ನೀವೇನಾದರೂ ಸಿಂಹರಾಶಿಯವರು ಆರೋಗ್ಯದ ಬಗ್ಗೆ ಗಮನ ಕೊಡಲಿಲ್ಲ ಅಂತ ಹೇಳಿದ್ರೆ ಒಂದಷ್ಟು ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ದೊಡ್ಡ ದೊಡ್ಡ ಸಮಸ್ಯೆಗಳಾಗತ್ತೆ. ಅಕ್ಟೋಬರ್ನಲ್ಲಿ ಗುರು ಕಟಕ ರಾಶಿಯ 12ನೇ ಮನೆಯಲ್ಲಿ ಕೆಲವೊಂದಿಷ್ಟು ಸಂಚಾರ ಮಾಡೋದ್ರಿಂದ ಶಾರೀರಿಕ ಸಮಸ್ಯೆಗಳು ಮತ್ತಷ್ಟು ಹೆಚ್ಚಾಗುತ್ತೆ. ಸಮತೋಲಿತ ಆಹಾರ, ಯೋಗ ಮಾಡಿ, ಜೊತೆಗೆ ಒಂದು ರೀತಿಯಲ್ಲಿ ಆರೋಗ್ಯದ ಬಗ್ಗೆ ಗಮನ ಕೊಡೋದು ಸಿಂಹರಾಶಿಯವರು ಬಹಳಷ್ಟು ಒಳ್ಳೆಯದು. ಆಹಾರ, ನೀವು ತಿನ್ನುವಂಥ ಆಹಾರದ ಬಗ್ಗೆನೂ ಕೂಡ ಗಮನ ಕೊಡಿ. ಕನ್ಯಾ ರಾಶಿ ನೋಡಿ, ಶನಿಯು 6ನೇ ಮನೆಯಿಂದ 7ನೇ ಮನೆ ಮತ್ತು ರಾಹು 7ನೇ ಮನೆಯಿಂದ 6ನೇ ಮನೆಯಲ್ಲಿ ಚಲಿಸೋದ್ರಿಂದ ಕನ್ಯಾ ರಾಶಿಯವರ ಆರೋಗ್ಯ 2025 ಒಂದಷ್ಟು ಏರಿಳಿತ. ನಿಮ್ಮ ಮತ್ತು ನಿಮ್ಮ ಮನೆಯವರ ಆರೋಗ್ಯ ಉತ್ತಮವಾಗಿರಿಸೋರ ಕಡೆಗೆ ಗಮನವನ್ನು ಕೊಡಿ. ಎರಡನೇದಾಗಿ ನೀವು ಉತ್ತಮ ಆಹಾರವನ್ನು ಸೇವಿಸಿ, ಸ್ವಲ್ಪ ಎಕ್ಸಸೈಸ್ ಮಾಡಿ, ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ವಿಚಾರಗಳ ಬಗ್ಗೆ ಗಮನ ಹರಿಸಿ. ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ನಕಾರಾತ್ಮಕ ಪ್ರಭಾವ ಬೀರುತ್ತೆ. ಹಾಗಾಗಿ ಗುರುವಿನ ದೃಷ್ಟಿಯಿಂದ ಉತ್ತಮ ಆರೋಗ್ಯವನ್ನು ಕೂಡ ಪಡಿತೀರಾ. ಹೋಗ್ತಾ ಹೋಗ್ತಾ ಚೆನ್ನಾಗಿದೆ. ತುಲಾರಾಶಿ ನೋಡಿ, ವರ್ಷದ ಆರಂಭದಲ್ಲಿ ಗುರುಗ್ರಹ ತುಲಾರಾಶಿಯ 8ನೇ ಮನೆಯಲ್ಲಿ ಚಲಿಸೋದ್ರಿಂದ ಹೊಟ್ಟೆ, ಬೆನ್ನು, ಭುಜಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಯನ್ನು ಎದುರಿಸ್ತೀರಾ. ಹೊಟ್ಟೆ, ಮುಖಕ್ಕೆ ಸಂಬಂಧಿಸಿದಂತಹ ಕೆಲವೊಂದಿಷ್ಟು ಸಮಸ್ಯೆಗಳು. ಹಾಗಾಗಿ ಮಾರ್ಚ್ ಕೊನೆಯವರೆಗೆ ಎಕ್ಸಸೈಸ್ ಮಾಡಿ, ರನ್ನಿಂಗ್ ಮಾಡಿ, ಜಾಗಿಂಗ್ ಮಾಡಿ, ಆಟ, ಧ್ಯಾನ ಇತ್ಯಾದಿಗಳನ್ನು ಮಾಡೋದ್ರಿಂದ ನಿಮ್ಮ ಆರೋಗ್ಯ ಉತ್ತಮವಾಗಿರುತ್ತೆ ತುಲಾರಾಶಿಯವರಿಗೆ. ಹಾಗಾಗಿ ಆರೋಗ್ಯದ ಬಗ್ಗೆ ಬಹಳಷ್ಟು ಗಮನ ಕೊಡಿ.
ವೃಶ್ಚಿಕ ರಾಶಿ ನೋಡಿ, ವರ್ಷದ ಆರಂಭದಿಂದ ಹಿಡಿದು ಮಾರ್ಚ್ ಕೊನೆಯವರೆಗೂ ಶನಿಯ ಪ್ರಭಾವ ವೃಶ್ಚಿಕ ರಾಶಿಯ 4ನೇ ಮನೆ ಮೇಲಿರುತ್ತೆ. ಹಾಗಾಗಿ ಎದೆ ನೋವು, ಮೂಳೆ ನೋವು, ಬೆನ್ನು ನೋವು, ತಲೆನೋವು ಈ ರೀತಿ ಸಮಸ್ಯೆ ಇದ್ದರೆ ಬಹಳಷ್ಟು ಎಚ್ಚರಿಕೆ ವಹಿಸೋದು ಒಳ್ಳೆಯದು. ವಿಶೇಷವಾಗಿ ಗಮನ ಕೊಡಿ. ಯಾಕಂದರೆ ರಾಹು ತನ್ನ ರಾಶಿಯನ್ನ ಬದಲಾವಣೆ ಮಾಡ್ತಾ ಇದ್ದು ಸಮಸ್ಯೆ ಹೆಚ್ಚಾಗತ್ತೆ. ಹಾಗಾಗಿ 2025 ಮಿಶ್ರ ಫಲಿತಾಂಶ ವೃಶ್ಚಿಕ ರಾಶಿಯವರಿಗೆ. ಗುರುವಿಂದ ಪರಿಹಾರವನ್ನ ಕಂಡುಕೊಳ್ಳೋದು, ಗುರುಶಾಂತಿಯನ್ನ ಮಾಡಿ ಗುರುವನ್ನ ಆರಾಧನೆ ಮಾಡೋದ್ರಿಂದ ಬಹಳಷ್ಟು ಒಳ್ಳೆಯದಾಗತ್ತೆ. ಧನುರ್ರಾಶಿ ನೋಡಿ, ಮಾರ್ಚ್ 15ರಿಂದ 2025 ಮೇ 18ರವರೆಗೆ ಧನುರ್ರಾಶಿಗೆ ಸೇರಿದಂಥವರು ಆರೋಗ್ಯದ ಬಗ್ಗೆ ಎಚ್ಚರಿಕೆ ವಹಿಸಿ. ಎದೆ ಅಥವಾ ಹೃದಯಕ್ಕೆ ಸಂಬಂಧಪಟ್ಟಂತಹ ಒಂದಷ್ಟು ಸಮಸ್ಯೆಗಳು ಧನುರ್ರಾಶಿಯವರಿಗೆ ಆಗುವಂತಹ ಸಾಧ್ಯತೆಗಳಿದೆ. ಹಾಗಾಗಿ ಧನುರ್ರಾಶಿಯವರು ಆರೋಗ್ಯದ ಬಗ್ಗೆ ಎಚ್ಚರಿಕೆಯನ್ನು ವಹಿಸಿ. ಶುದ್ಧ ಮತ್ತು ಸಾತ್ವಿಕ ಆಹಾರವನ್ನು ತೆಗೆದುಕೊಳ್ಳಿ, ಎಕ್ಸಸೈಸ್ ಮಾಡಿ, ಗುರುವಾರ ದೇವಾಲಯಕ್ಕೆ ಹಳದಿ ವಸ್ತುವನ್ನು ದಾನ ಮಾಡಿ, ಖಂಡಿತ ಒಳ್ಳೆಯದಾಗತ್ತೆ. ಮಕರ ರಾಶಿ ನೋಡಿ, ಮೇ ತಿಂಗಳು ಗುರುಗ್ರಹ 6ನೇ ಮನೆಯಲ್ಲಿ ಸಂಚಾರ ಮಾಡೋದ್ರಿಂದ ಮಕರ ರಾಶಿಯವರ ಆರೋಗ್ಯ ಹದಗೆಡುತ್ತೆ. ಅಸಿಡಿಟಿ, ಜೀರ್ಣಕ್ರಿಯೆ ಇತ್ಯಾದಿ ಸಮಸ್ಯೆಗಳನ್ನು ಎದುರಿಸಬೇಕಾಗತ್ತೆ. ಹಾಗಾಗಿ ಸಮತೋಲನ ಆಹಾರವನ್ನು ತೆಗೆದುಕೊಳ್ಳಿ. ಗಂಭೀರ ರೋಗದಿಂದ ದೂರವಿರೋದಕ್ಕೂ ಕೂಡ ಸಾಧ್ಯ ಆಗತ್ತೆ. ದೇವಸ್ಥಾನದಲ್ಲಿ ಬಡವರಿಗೆ ಕಪ್ಪು ಮತ್ತು ಬಿಳಿಯ ಕಂಬಳಿಗಳನ್ನು ದಾನ ಮಾಡಿ, ಒಳ್ಳೆಯದಾಗತ್ತೆ. ಕುಂಭರಾಶಿ ನೋಡಿ, ವರ್ಷದ ಆರಂಭದಿಂದ ಹಿಡಿದು ಮಾರ್ಚ್ ಕೊನೆಯವರೆಗೂ ಕೂಡ ಶನಿಯು ಕುಂಭರಾಶಿಯ ಪ್ರಥಮ ಸ್ಥಾನದಲ್ಲಿ ಚಲಿಸ್ತಾನೆ. 2ನೇ ಸ್ಥಾನದಲ್ಲಿ ತನ್ನ ಸಂಚಾರವನ್ನು ಮಾಡ್ತಾನೆ. ಅದಾದ ಮೇಲೆ ಮೇ ತಿಂಗಳಲ್ಲಿ ರಾಹು ತನ್ನ ರಾಶಿಯನ್ನು ಬದಲಾವಣೆ ಮಾಡ್ತಾನೆ. ಈ ಸಂಚಾರ ಆರೋಗ್ಯಕ್ಕೆ ಅಷ್ಟೇನು ಚೆನ್ನಾಗಿಲ್ಲ, ಗಂಭೀರ ಕಾಯಿಲೆ ಕಾಡೋದಿಲ್ಲ. ಆದರೆ ಮೇ ತಿಂಗಳ ಮಧ್ಯದಲ್ಲಿ ಗುರು ಮಿಥುನ ರಾಶಿಯಲ್ಲಿ ಮತ್ತು ಜಾತಕದ 5ನೇ ಮನೆಯಲ್ಲಿ ಸಂಚಾರ ಮಾಡ್ತಾನೆ. ಆರೋಗ್ಯ ಅಷ್ಟೊಂದು ಚೆನ್ನಾಗಿರೋಲ್ಲ. ಗುರುವಿನ ಸಂಚಾರದಿಂದ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಸಕಾರಾತ್ಮಕ ಫಲವನ್ನು ಪಡಿತೀರಾ. ಹಾಗಾಗಿ 2025ರ ಮೇವರೆಗೆ ನೀವು ನಿಮ್ಮ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸಬೇಕಾಗತ್ತೆ. ಇರುವೆಗಳಿಗೆ ಪ್ರತಿದಿನ ಗೋಧಿ ಹಿಟ್ಟಿನ ಸಕ್ಕರೆಯನ್ನ ಸೇರಿಸಿ ಗೋಧಿ ಹಿಟ್ಟಿನ ಜೊತೆಗೆ ಕೊಡಿ. ಮೀನುಗಳಿಗೆ ಶನಿವಾರ ಗೋಧಿ ಹಿಟ್ಟಿನಿಂದ ಮಾಡಿದಂತಹ ಲಡ್ಡುಗಳನ್ನು ಕೊಡ್ತಾ ಬನ್ನಿ, ಖಂಡಿತ ಒಳ್ಳೆಯದಾಗತ್ತೆ. ಇನ್ನು ಮೀನರಾಶಿ, ವರ್ಷದ ಆರಂಭ 12ನೇ ಮನೆಯ ಅಧಿಪತಿಯಾಗಿರೋ ಶನಿ 6ನೇ ಮನೆಯಲ್ಲಿ ಚಲಿಸ್ತಾನೆ. ಆರೋಗ್ಯದ ಮೇಲೆ ಒಂದಷ್ಟು ಪರಿಣಾಮ, ಕೇತುವಿನ ಪ್ರಭಾವ, ರಾಹುವಿನ ಪರಿಣಾಮದಿಂದ ಸ್ವಲ್ಪ ಮಟ್ಟಿಗೆ ಸಮಸ್ಯೆಗಳು, ಆರೋಗ್ಯ ಹದಗೆಡುತ್ತೆ. ಹೊಟ್ಟೆ, ಕಾಲು, ನರಗಳಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಮತ್ತು ಆರೋಗ್ಯ ಕೂಡ ಏರಿಳಿತದಿಂದ ಕೂಡಿರುತ್ತೆ. ಯೋಗ ಮಾಡಿ, ಧ್ಯಾನ ಮಾಡಿ, ದೇವಸ್ಥಾನಗಳಿಗೆ ತೆರಳಿ ಪ್ರಸಾದವನ್ನು ಅರ್ಪಿಸಿ, ನಾಯಿಗಳಿಗೆ ಆಹಾರವನ್ನು ಕೊಡಿ, ಪ್ರತಿದಿನ ಹನುಮಂತನಿಗೆ ಭಕ್ತಿಯಿಂದ ಪೂಜೆ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಮೀನರಾಶಿಯವರಿಗೆ ಒಳ್ಳೆಯದಾಗುತ್ತೆ. ಇದಿಷ್ಟು 12 ರಾಶಿಯವರಿಗೆ ಹೊಸ ವರ್ಷ 2025ರಲ್ಲಿ ಆರೋಗ್ಯ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ. ಧನ್ಯವಾದ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ.